ಆತ್ಮೀಯ ಸ್ಪರ್ಧಾರ್ಥಿಗಳೇ, T E T, G P S T R, H S T R ಹಾಗೂ P S T ಶಿಕ್ಷಕರ ತರಬೇತಿಗಾಗಿ ಈ ಚಾನಲ್ ಆರಂಭಿಸಲಾಗಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇದರ ಸದುಪಯೋಗನ ಪಡೆದುಕೊಳ್ಳಿ.
ಒಂದು ತ್ರಿಭುಜದ ಮೂರು ಬಾಹುಗಳ ಅನುಪಾತವು ಒಂದು ಮೂರಾಂಶ ಅನುಪಾತ ಒಂದು ನಾಲ್ಕಾಂಶ ಅನುಪಾತ ಒಂದು ಆರಾಂಶ ಮತ್ತು ಅದರ ಸುತ್ತಳತೆ ಒಂದುನೂರ ಎಪ್ಪತ್ತೊಂದು ಸೆಂಟಿಮೀಟರ್ ಆಗಿದೆ. ಈ ತ್ರಿಭುಜದ ಅತ್ಯಂತ ದೊಡ್ಡ ಬಾಹುವಿನ ಉದ್ದ. ಸೊ ಇದನ್ನು ಯಾವ ರೀತಿ ಮಾಡಬೇಕಂದ್ರೆ ನೋಡಿ, ತ್ರಿಭುಜದ ಸುತ್ತಳತೆ ಕೊಟ್ಟಿದ್ದಾರೆ ಒಂದುನೂರ ಎಪ್ಪತ್ತೊಂದು ಸೆಂಟಿಮೀಟರ್ ಮತ್ತು ಆ ಬಾಹುಗಳ ತ್ರಿಭುಜದ ಮೂರು ಬಾಹುಗಳ ಅನುಪಾತ ಕೊಟ್ಟಾರೆ, ಒಂದು ಮೂರಾಂಶ ಅನುಪಾತ ಒಂದು ನಾಲ್ಕಾಂಶ ಅನುಪಾತ ಒಂದು ಆರಾಂಶ. ಸೊ ಇದನ್ನು ಹೇಗೆ ಮಾಡ್ಬೇಕಂದ್ರೆ ಆ ಛೇದಗಳ ಮೂರು ನಾಲ್ಕು ಆರು ಛೇದಗಳ ಲಸ ಕಂಡುಹಿಡಿದು ಆ ಲಸ ಎಷ್ಟಾಗ್ತಪ್ಪ ಅಂದ್ರೆ ಮೂರು ನಾಲ್ಕು ಆರರ ಲಸ ಹನ್ನೆರಡು ಆಗ್ತದೆ. ಹನ್ನೆರಡರಲ್ಲೇ ಎಲ್ಲ ಭಿನ್ನರಾಶಿಗಳಿಗೆ ಗುಣಿಸ್ತೇವೆ ಅಂದರೆ ಛೇದಗಳು ಕ್ಯಾನ್ಸಲ್ ಆಗ್ತಾವೆ. ಸೊ ನೋಡಿರಿ ಯಾವ ರೀತಿ ಒಂದು ಮೂರಾಂಶ ಇಂಟು ಹನ್ನೆರಡು ಎಲ್ಲಕ್ಕೆ ಹನ್ನೆರಡರಲ್ಲೇ ಗುಣಿಸ್ಬೇಕು. ಸೊ ಹನ್ನೆರಡರಲ್ಲೇ ಗುಣಿಸಿದಾಗ ಕಟ್ತಾ ಹೋಗ್ತದೆ. ಸಿಂಪ್ಲಿಫೈ ಮಾಡಿದಾಗ ಮೂರು ಒಂದಲೇ ಮೂರು ನಾಲ್ಕಲೆ ಒಂದನೇ ಭಿನ್ನರಾಶಿದು ಆನ್ಸರ್ ನಾಲ್ಕು ಬಂತು. ಎರಡನೇ ಭಿನ್ನರಾಶಿದು ನಾಲ್ಕು ಇಂಟು ಹನ್ನೆರಡು ಅಂದಾಗ ನಾಲ್ಕು ಒಂದಲೇ ನಾಲ್ಕು ಮೂರಲೆ ಹತ್ತು, ಒಂದು ಆರು ಅಂಶ ಇಂಟು ಹನ್ನೆರಡು ಅಂದಾಗ ಆರು ಒಂದಲೇ ಆರು ಎರಡಲೆ. ಸೊ ನಾಲ್ಕು ಅನುಪಾತ ಮೂರು ಅನುಪಾತ ಎರಡು ಬಂತು. ಸೊ ಭಿನ್ನರಾಶಿಗಳೋಗಿ ಸಂಖ್ಯೆ ಬಂದು ಅವಾಗ ಸುತ್ತಳತೆ ಅಂದಾಗ ಮೂರು ಬಾಹುಗಳ ಮೊತ್ತ ಸುತ್ತಳತೆ ಆಗುತ್ತೆ. ಅದಕ್ಕೆ ಅನುಪಾತಗಳನ್ನು ನಾವು ಕೂಡಿಸ್ಬೇಕು. ಅನುಪಾತಗಳ ಮೊತ್ತ ನಾಲ್ಕು ಅನುಪಾತ ಮೂರು ಅನುಪಾತ ಎರಡು ಅಂದಾಗ ಅದರ ಮೊತ್ತ ಒಂಬತ್ತಾಯಿತು. ಹಾಗಾದರೆ ದೊಡ್ಡ ಬಾಹು ಕೇಳಿದಾರರು. ಸೊ ದೊಡ್ಡ ಬಾಹು ಕೇಳಿದಾಗ ಅನುಪಾತಗಳ ಮೊತ್ತ ಒಂಬತ್ತು ಆದಾಗ ದೊಡ್ಡ ಅನುಪಾತ ಯಾವುದಪ್ಪ ಅಂದ್ರೆ ನಾಲ್ಕು ಮೂರು ಎರಡರಾಗ ನಾಲ್ಕು ಆಗಿದೆ. ಹಾಗಾದರೆ ಒಂಬತ್ತಕ್ಕೆ ನಾಲ್ಕಾದರೆ ಒಂದುನೂರ ಎಪ್ಪತ್ತೊಂದು ಇದ್ದಾಗ ದೊಡ್ಡ ಬಾಹು ಎಷ್ಟಾಗ್ತದೆ ಗುಣಿಸ್ಬೇಕು. ಸೊ ಒಂಬತ್ತು ಮತ್ತು ನೂರ ಎಪ್ಪತ್ತೊಂದು ಕಟ್ತಾ ಹೋಗ್ತದೆ. ಒಂಬತ್ತು ಇಂಟು ಒಂಬತ್ತು ಒಂದಲೇ ಒಂಬತ್ತು ಹತ್ತೊಂಬತ್ತಲೆ ಹತ್ತೊಂಬತ್ತು ಒಂಬತ್ತಲೆ ಒಂದುನೂರ ಎಪ್ಪತ್ತೊಂದು. ಸೊ ಒಂಬತ್ತೊಂದಲೇ ಒಂಬತ್ತು ಹತ್ತೊಂಬತ್ತಲೆ ಅಂಶಗಳನ್ನು ಗುಣಿಸಿದಾಗ ಹತ್ತೊಂಬತ್ತು ಇಂಟು ನಾಲ್ಕು ಹತ್ತೊಂಬತ್ತು ನಾಲ್ಕಲೆ ಎಪ್ಪತ್ತಾರು ಸೆಂಟಿಮೀಟರ್. ಸೊ ಇಲ್ಲಿ ಎಪ್ಪತ್ತಾರು ಸೆಂಟಿಮೀಟರ್ ಈ ಆಪ್ಷನ್ಸ್ದಾಗ ನೋಡಿದಾಗ ಎಷ್ಟದಪ್ಪ ಅಂದರೆ ಪ್ಲಸ್ ಆಪ್ಷನ್ಸ್ ಮೂರು ಎಪ್ಪತ್ತಾರು ಸೆಂಟಿಮೀಟರ್ ಆಗಿದೆ.